ಎವ್ರಿವನ್, ಎಲ್ರಿಗೂ welcome to Revathi Kannada vlog channel. ನಾನು ಇವಾಗಷ್ಟೇ ಸ್ವಲ್ಪ ಡಾಕ್ಟರ್ ಶಾಪ್ಗೆ ಹೋಗಿ ಬಂದೆ. ಏನಂತ ಅಂದರೆ, ಇವತ್ತು ಒಂದು ಹೊಸ ವಿಷಯ ಏನಂತಂದರೆ, ನಾನಿದು ಹೇಳಬಾರ್ದು ಅಂತ ಅಂದ್ಕೊಂಡೆ, ಆದರೂ ಪರವಾಗಿಲ್ಲ, ಎಷ್ಟೋ ಜನಕ್ಕೆ ಈ ವಿಷಯದಿಂದ ಹೆಲ್ಪ್ ಆಗತ್ತೆ. ಈ ಥರ ಸಮಸ್ಯೆಯಿಂದ ಎಷ್ಟೋ ಜನ ಒಂಥರ ನೋವು ಅನುಭವಿಸ್ತಾ ಇರ್ತಾರೆ, ಅವ್ರಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ನಾನು ಇವತ್ತು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಏನಂತ ಅಂದರೆ, ನೀವೆಲ್ಲ ಕೇಳಿರ್ಬೋದು, ಮದ್ದೂಡಿ ಅಥವಾ ಹೊಟ್ಟೆಗೆ ಔಷಧಿ ಹಾಕೋದು ಅಂತ ಹೇಳ್ಬಿಟ್ಟು ತುಂಬ ಜನಕ್ಕೆ ಗೊತ್ತಿದೆ, ಗೊತ್ತಿಲ್ಲದೇನೂ ಇರ್ಬೋದು. ಇದು ಸಮಸ್ಯೆಯಿಂದ ತುಂಬ ಜನ ನರಳ್ತಾ ಇರ್ತಾರೆ. ಈಗ ನಾನು ಸಹಿತ ಅದೇ ಸಮಸ್ಯೆಯಿಂದ ನರಳ್ತಾ ಇದ್ದೀನಿ. ಏನಂತಂದರೆ, ನನಗೆ ತುಂಬ ಟೈಮ್ ಆಯಿತು ಡೈಜೆಷನ್ ಪ್ರಾಬ್ಲಮ್. ಅಂದರೆ ಏನಾದರೂ ಇಷ್ಟಪಟ್ಟು ಊಟ ಮಾಡಿದ್ರೆ ಕ್ಲಿಯರ್, ಅಂದರೆ ಕರೆಕ್ಟಾಗಿ ಡೈಜೆಷನ್ ಆಗ್ತಾ ಇರಲಿಲ್ಲ. ನಾನು ಹೋಟ್ಲು ಫುಡ್ ಅಂತೂ ತುಂಬ ಕಡಿಮೆ, ಯಾವತ್ತೂ ನಾನು ತಿನ್ನೋದೇ ಇಲ್ಲ. ಅಂದರೆ ಸ್ವಲ್ಪ ತುಂಬಾ ರೇರ್ ಹೊರಗಡೆ ಫುಡ್ಡು ಮನೇಲಿ ತಂದರೆ ಮತ್ತು ಎಲ್ಲರೊಟ್ಟಿಗೆ ಸ್ವಲ್ಪ ತಿಂತೀನಷ್ಟೇ. ಮತ್ತು ನಾನು ಏನಾದರೂ ಇಷ್ಟಪಟ್ಟು ಮನೇಲಿ ಏನಾದರೂ ಒಂದು ಊಟ ಮಾಡಿದಾಗ ನನಗೆ ಡೈಜೆಷನ್ ಆಗೋದಿಲ್ಲ. ಅಂದರೆ ತುಂಬಾ ಡೈಜೆಷನ್ ಪ್ರಾಬ್ಲಮ್ ಇತ್ತು. ಮತ್ತು ಇವಾಗ ಇವಾಗ ಸ್ವಲ್ಪ ಒಂದು 6 ತಿಂಗಳು, 5-6 ತಿಂಗಳೇ ಆಗಿರ್ಬೋದು, ವೆಯ್ಟ್ ತುಂಬಾ ಲಾಸ್ ಆದೆ, ತುಂಬ ಲಾಸ್ ಆದೆ. ನೋಡಿ, ಮುಖದಲ್ಲಿ ಸಹಿತ ಅಷ್ಟೊಂದು ಕಳೆ ಇಲ್ಲ, ಏನೋ ಒಂಥರ ಮುಖ ಅಷ್ಟು ನಾನು ಹೀಗಿರಲಿಲ್ಲ ಫ್ರೆಂಡ್ಸ್, ತುಂಬ ಒಂಥರ ಚೆನ್ನಾಗಿದ್ದೆ. ಆದರೆ ಇವಾಗ ಇವಾಗ ಈ ಥರ ಎಲ್ಲ ಮತ್ತು ತುಂಬಾ ಸುಸ್ತಾಗೋದು, ಕೈ ಕಾಲಲ್ಲೆಲ್ಲ ಸುಸ್ತಾಗೋದು, ಆ ಥರ ಎಲ್ಲ ಆಗ್ತಾಯಿತ್ತು. ಅದಕ್ಕೆ ನನ್ನ ಫ್ರೆಂಡಿಗೂ ಸೇಮ್ ಸಮಸ್ಯೆ ಆಗಿತ್ತಂತೆ. ಅವಳು ಅದಕ್ಕೆ ಬಾ, ಇಲ್ಲೊಬ್ಬರು ಹೊಟ್ಟೆಗೆ ಔಷಧಿ ಹಾಕಿದ್ದನ್ನು ಚೆಕ್ ಮಾಡಿ ಹೇಳ್ತಾರೆ, ಇಬ್ಬರು ಹೋಗಿ ಬರೋಣ, ಕೇಳ್ಕೊಬರೋಣ ಅಂತ ಅಂದ್ಲು. ಹಾಗಾಗಿ ಅವಳು ನಾನು ಈಗಷ್ಟೇ ಹೋಗಿ ಬಂದ್ವಿ, ಇಲ್ಲೇ ನಮ್ಮನೆ ಹತ್ರನೇ. ಅದು ಒಬ್ಬರೇ ಡಾಕ್ಟ್ರು, ಆದರೆ ಹೊಟ್ಟೆಗೆ ಔಷಧಿ ಹಾಕಿದ್ರೆ ಅದನ್ನು ಚೆಕ್ ಮಾಡಿ ಹೇಳ್ತಾರೆ, ಅದ್ರ ಸಿಂಪ್ಟಮ್ಸ್ ಹೇಳ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ. ಆದರೆ ನಮ್ಮಮ್ಮ ಅವರೆಲ್ಲ ಇರೋತ್ತಿಗೆ ನಾವು ಮನೇಲೇ ಹೇಗೆ ಚೆಕ್ ಮಾಡ್ಕೊಳ್ತಿದ್ವಿ ಅಂದರೆ, ನುಗ್ಗೆ ಸೊಪ್ಪಿನ ರಸನ ಅಂಗೈ ಮೇಲೆ ಇಲ್ಲಿ ಬಿಟ್ಕೊಂಡಾಗ ಅದು ಗಟ್ಟಿ ಆದರೆ, ಅಂದರೆ ಅದು ಕೆಳಗೆ ಬೀಳಲಿಲ್ಲ, ಗಟ್ಟಿ ಆಯಿತು ಅಂದರೆ ಹೊಟ್ಟೆಗೆ ಔಷಧಿ ಹಾಕಿದ್ದಾರೆ ಅಂತೇಳಿ. ಕೆಲವು ಕಡೆ ಅದು ಮದ್ದೂಡಿ ಅಂತಲೂ ಹೇಳ್ತಾರೆ. ಆವಾಗ ಗೊತ್ತಾಗ್ತಿತ್ತು. ಮತ್ತು ನಮ್ಮಮ್ಮ ಅದು ಯಾವುದೋ ಬೀಜನ ರಾತ್ರಿ ನೆನೆಸಿರ್ತಿದ್ರು, ಅಂದರೆ ಯೂರಿನ್ ಒಳಗೆ ನೆನೆಸಿಟ್ಟು ಅದರಲ್ಲಿ ಅವ್ರು ಕಂಡುಹಿಡಿತಾ ಇದ್ರು ಅವಾಗೆಲ್ಲ. ನನಗೆ ತುಂಬ ವರ್ಷನೇ ಆಯಿತು, ನಾನು ಸಹಿತ ಹೊಟ್ಟೆಗೆ ಔಷಧಿ ಹಾಕಿದ್ರು ನನಗೂ, ನಾನು ತೆಗೆಸ್ಕೊಂಬಂದಿದ್ದೆ. ಇಲ್ಲೇ ರಿಪ್ಪನ್ಪೇಟೆ ಹತ್ರ ಹೆದ್ದಾರಿಪುರ ಅಂತ ಹೇಳಿ ತೆಗಿತಾರೆ. ಆದರೆ ಇವಾಗ ನಾನು ಅದನ್ನು ನಂಬ್ತಾ ಇರಲಿಲ್ಲ ತುಂಬ ವರ್ಷದಿಂದ. ಏ ಅದೆಲ್ಲ ಬಿಡು, ಅದು ಅದರಲ್ಲೆಲ್ಲ ಇವಾಗಲೂ ಮಾಡ್ತಾರಾ ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಳ್ತಿದ್ದೆ. ಆದರೆ ನಾನೀಗ ತುಂಬ ಟೈಮಿಂದ ಒಂದು 6 ತಿಂಗಳಿಂದ ನಂಗೆ ಡೈಜೆಷನ್ ಇಲ್ಲ. ಅಂದರೆ ಊಟ ಮಾಡಿದ್ದು ಸರಿಯಾಗಿ ನಾವು ಏನು ಫುಡ್ಡನ್ನು ಇಷ್ಟಪಟ್ಟು ತಿಂತೀವೋ ಅದಾಗಲ್ಲ. ಯಾಕಂದರೆ ನಮಗೆ ಯಾವ ಫುಡ್ಡಲ್ಲಿ ಅದು ಹೊಟ್ಟೆಗೆ ಮದ್ದುಡಿ ಅಂತೇಳಿ ಹಾಕಿರ್ತಾರೋ, ಔಷಧಿ ಅಂತ ಹಾಕಿರ್ತಾರೋ, ನಾವು ಆ ಫುಡ್ಡು ತಿಂದಾಗ ವಾಮಿಟಿಂಗ್ ಆಗುತ್ತೆ, ಇಲ್ಲಾಂದರೆ ಡಿಸೆಂಟ್ರಿ ಆಗುತ್ತೆ, ಈ ರೀತಿ ಪ್ರಾಬ್ಲಮ್ ಆಗ್ತಾಯಿತ್ತು. ಮತ್ತು ನೋಡಿ, ಮುಖದಲ್ಲೂ ಸಹಿತ ಅಷ್ಟೊಂದು ಕಳೆ ಇಲ್ಲ. ಆದರೆ ಏನೇ ಊಟ ಮಾಡಲಿ, ಏನೇ ತಿನ್ನಲಿ, ಏನೇ ಖುಷಿಯಾಗಿದ್ರು ಒಂಥರ ಇದೇ ರೀತಿ. ಅದಕ್ಕೆ ಡಾಕ್ಟ್ರ್ ಹತ್ರ ನಾನು ಕೇಳಿದಾಗ ಹೇಳ್ದೆ, ಅವರು ಚೆಕ್ ಮಾಡಿದ್ರು. ಅಂದರೆ ಅವರು ಇಲ್ಲಿ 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 ಏನೋ ನೋಡ್ತಾರೆ, ಮತ್ತು ಆ ಅಂಗೈಯಲ್ಲಿ ಏನೋ ನೋಡ್ತಾರೆ. ನೋಡಿಬಿಟ್ಟು ನೀವು ಒಂದ್ಸರಿ ಹೋಗ್ಬಿಟ್ಟು ಹೊಟ್ಟೆಗೆ ಔಷಧಿ ಹಾಕಿದ್ದನ್ನು ತೆಗಿತಾರೆ ಇಲ್ಲಿ ಹೋಗಿದ್ದೆ. ನಮ್ಗೆ ಗೊತ್ತಿದೆ, ನಾವು ಒಂದ್ಸತಿ ಹೋಗಿದ್ವಿ ಅಲ್ಲಿ ನಮ್ಮಮ್ಮ ಇರೋ ಹೊತ್ತಿಗೆ ಹೋಗ್ಬಿಟ್ಟು ತೆಗೆಸ್ಕೊಂಡು ಬಂದಿದ್ವಿ. ಅಷ್ಟ್ರ ಮೇಲೆ ಚೆನ್ನಾಗಾಗಿತ್ತು. ಅದರದ್ದು ಸಿಮ್ಟಮ್ಸ್ ಏನು ಅಂದರೆ ವೆಯ್ಟು ಲಾಸ್ ಆಗ್ತಾರಂತೆ, ಮತ್ತು ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ. ಹಾಗೆ ಇನ್ನೂ ಕೆಲವರು ಕೈ ಕಾಲಲ್ಲಿ ತುಂಬ ಶಕ್ತಿ ಇರಲ್ಲ, ತುಂಬ ಸುಸ್ತಾಗ್ತಾ ಇರುತ್ತೆ ಕೈ ಕಾಲಲ್ಲಿ. ಮತ್ತು ಊಟ ಬಿಡ್ತಾರೆ ಕೆಲವ್ರಿಗೆ, ಊಟ ಅಂದ್ರೇ ಆಗ್ತಾ ಇರಲ್ಲ. ಊಟ ಹತ್ತಿರ ಬಂತು, ಅದು ತುಂಬ ದಿವಸ ಆಯಿತು ಅಂದರೆ ಅದು ಬೇರೆ ಕಾಯಿಲೆಗೆ ತಿರುಗತ್ತಂತೆ. ಅಂದರೆ ನನಗೆ 8th ಸ್ಟ್ಯಾಂಡರ್ಡಲ್ಲಿ ಇದೇ ಥರ ಹೊಟ್ಟೆಗೆ ಔಷಧಿ ಹಾಕಿದಾಗ ತುಂಬ ಟೈಮು ನನಗೆ ಗೊತ್ತಾಗಲಿಲ್ಲ, ಅದು ನನಗೆ ಜಾಂಡೀಸಿಗೆ ತಿರುಗ್ಬಿಟ್ಟಿತ್ತು. ಅದೇ ರೀತಿ ಈಗ ನಾವು ಡಾಕ್ಟರ್ ಹತ್ರ ಹೇಳಿದಾಗ ತುಂಬ ಟೈಮ್ ಬಿಟ್ಕೊಬೇಡಿ, ಅದು ಬೇರೆ ಥರ ಆಗ್ಬಿಡತ್ತೆ, ಅದಕ್ಕೋಸ್ಕರ ನೀವು ಬೇಗನೆ ಅದು ರಿಪ್ಪನ್ಪೇಟೆ ಹತ್ರ ಮದ್ದುಡಿ ತೆಗಿತಾರಲ್ವ, ಅಲ್ಲಿ ಹೋಗ್ಬಿಟ್ಟು ತೆಗ್ಸ್ಕೊಂಬನ್ನಿ ಅಂತ ಹೇಳಿದ್ರು. ಏನೂ ಇಲ್ಲ, ಬೆಳಗ್ಗೆ ಖಾಲಿ ಹೊಟ್ಟೆಲಿ ಹೋಗಬೇಕು, ಎಳ್ನೀರು ತಗೊಂಡು ಹೋಗಿ ಅಲ್ಲಿ ಕೊಟ್ಟರೆ ಅವರು ಒಂದು ಬೇರೆ ಥರ ಔಷಧಿ ಅಲ್ಲಿ ಅದರಿಂದ ಕೈ ತೊಳ್ಕೊ. ಕೆಲವು ಕಡೆ ವಾಮಿಟ್ ಮಾಡಿಸ್ತಾರಂತೆ, ಇಲ್ಲಿ ವಾಮಿಟಿಂಗ್ ಏನೂ ಮಾಡಿಸಲ್ಲ. ಆದರೆ ನಾವು ಖಾಲಿ ಹೊಟ್ಟೆಲಿ ಹೋಗಬೇಕು. ಖಾಲಿ ಹೊಟ್ಟೆಲಿ ಹೋದರೆ ಅವರು ಅದನ್ನು ಕೈಯನ್ನು ತೊಳಸ್ಬಿಟ್ಟು ಆ ಎಳ್ನೀರಿಂದ ಕೈನ ತೊಳಿತಾರೆ. ನಮಗೆ ಯಾವ ವಸ್ತು ಅಲ್ಲಿ ಅದು ಔಷಧಿ ಬಿದ್ದಿದೆ ಅಂತ ಹೇಳ್ಬಿಟ್ಟು ಅಲ್ಲಿ ಗೊತ್ತಾಗುತ್ತೆ. ಹಾಗೆ ನಾನು ಕೇಳಿದೆ, ಇದೆಲ್ಲ ಇವಾಗಲೂ ಸಹಿತ ನಡೆಯುತ್ತಾ ಡಾಕ್ಟ್ರೆ, ಈಗಲೂ ಈ ಥರ ಎಲ್ಲ ಮಾಡ್ತಾರಾ ಅಂದರೆ, ಇಲ್ಲಮ್ಮ ಮಾಡ್ತಾರೆ, ಕೆಲವೊಂದು ಜನ ಈ ಥರ ಮಾಡ್ತಾರೆ. ನನ್ನ ಸ್ವಭಾವ ಏನು ಅಂದರೆ, ಯಾರಾದರೂ ಏನಾದ್ರು ತಂದು ಕೊಟ್ಟರೆ ನಾನು ಅದು ವಿಷ ಆದರೂ ಪಟ್ಟ ತಿಂದ್ಬಿಡ್ತೀನಿ. ಆ ಥರ ಪ್ರೀತಿಯಿಂದ ತಂದು ಕೊಟ್ಟಾಗ ಬೇಡ ಅಂತ ಹೇಳಕ್ಕೆ ಬರಲ್ವಲ್ಲ, ಯಾರು ಈ ಥರ ಮಾಡಿದಾರೆ ಅಂತ ಗೊತ್ತಿಲ್ಲ. ಆದರೆ ನೋಡ್ಬೋದು. ಡಾಕ್ಟರ್ ಹತ್ರ ನಾನು ಕೇಳಿದೆ, ಇದೇ 100% ಇದೇ ಥರನೇ ಔಷಧಿನ ಹಾಕ್ತಾರಾ, ಹೇಗೆ ಹಾಕಕ್ಕೆ ಸಾಧ್ಯ ಅನ್ನೋ. ಅವ್ರು ಹೇಳಿದ್ರು, ಇದು ಇರತ್ತಮ್ಮ, ಮತ್ತು ನಾವು ತಿನ್ನೋ ಫುಡ್ಡಲ್ಲಿ ಗೊತ್ತಿಲ್ಲದೇನೆ ಕೂದಲಾಗಿರ್ಬೋದು, ಉಗುರಾಗಿರ್ಬೋದು, ಅಥವಾ ಈ ಇಲಿದು ಇಕ್ಕೆ ಅಂತ ಹೇಳ್ತಾರಲ್ಲ, ಅದೆಲ್ಲ ಹೊಟ್ಟೆ ಒಳಗೆ ನಮಗೆ ಗೊತ್ತಿಲ್ದಂಗೆ ಹೋದ್ರೂ ಸಹಿತ ಈ ರೀತಿ ಪ್ರಾಬ್ಲಮ್ ಆಗತ್ತೆ. ನಮ್ಗೆ ಗೊತ್ತಾಗಲ್ಲ. ಎಲ್ಲೋ ಕೆಲವು ಸರಿ ನಾವು ಹೋಟೆಲ್ಲು ಅಲ್ಲಿ ಇಲ್ಲಿ ತಿಂಡಿ ಊಟ ಮಾಡಿರ್ತೀವಿ, ನಮ್ಗೆ ಗೊತ್ತಿಲ್ಲದೇನೆ ಆಹಾರ ಜೊತೆಗೆ ಈ ರೀತಿ ವಸ್ತುಗಳು ಹೋದಾಗ ಈ ರೀತಿ ಪ್ರಾಬ್ಲಮ್ಸ್ಗಳು ಆಗತ್ತೆ. ಅದಕ್ಕೂ ಬಿಟ್ಟರೆ ಈ ರೀತಿ ಹೊಟ್ಟೆಗೆ ಔಷಧಿ ಹಾಕೋದನ್ನ ಮಾಡ್ತಾರೆ ತುಂಬ ಜನ. ನನಗೆ ವಾರಕ್ಕೆ 2-3 ಕೇಸ್ ಈ ಥರದ್ದು ಇರುತ್ತೆ. ನೋಡ್ಕೊಳ್ಳಿ, ಒಂದ್ಸತಿ ಹೋಗಿ ಅಲ್ಲೂ ಚೆಕ್ ಮಾಡಿಸಿ ನೀವು ಈ ಥರ ಮಾಡ್ಕೊಂಬನ್ನಿ, ಆರೋಗ್ಯ ಚೆನ್ನಾಗಿ. ತುಂಬ ಕೈಕಾಲು ಸುಸ್ತಿರುತ್ತೆ. ಅದಕ್ಕೆ ಕೆಲವು ಮಕ್ಳಿಗೆ ಏನಾದರೂ ಹಾಕಿದ್ರು ಅಂದರೆ ಮಕ್ಕಳು ಹೊಟ್ಟೆ ದಪ್ಪ ಆಗುತ್ತಂತೆ. ಅಂದರೆ ನಮ್ಮ ಅಜ್ಜಿ ಹೇಳೋರು, ನಮ್ಮ ತಂಗಿಗೆ 9 ತಿಂಗಳು ಮಗು ಇರುವಾಗ ಆ ಥರ ಹಾಕ್ತಿದ್ರಂತೆ, ಹೊಟ್ಟೆ ತುಂಬ ದಪ್ಪ ಆಗಿ ಊಟ ತಿಂಡಿ ಎಲ್ಲ ಬಿಟ್ಬಿಟ್ಟಿದ್ಲಂತೆ. ಆಗ ಅಲ್ಲಿ ಹೋಗಿ ತೆಗೆಸ್ಕೊಂಬಂದಿದ್ರಂತೆ. ನನಗೂ 8ನೇ ಕ್ಲಾಸಲ್ಲಿ ಆ ಥರ ಆಗಿತ್ತು, ಗೊತ್ತಾಗ್ದೇನೆ ಅದು ಜಾಂಡೀಸಿಗೆ ತಿರುಗ್ಬಿಟ್ಟಿತ್ತು. ಮತ್ತು ಹೊಟ್ಟೆಗೆ ಕೈ ತೊಳಸ್ಕೊಂಡು ಬಂದ್ಬಿಟ್ಟು ಮತ್ತೆ ಜಾಂಡೀಸಿಗೆ ಔಷಧಿ ಕೊಡಿಸಿದ್ರು. ಅದಕ್ಕೆ ಈಗ ಡಾಕ್ಟ್ರ್ ಹೇಳಿದ್ರು, ಇಲ್ಲ ನೀವು ಹೋಗಿ ಬನ್ನಿ ಒಂದ್ಸರಿ, ಅಲ್ಲಿ ಹೋಗಿ ಬಂದರೆ ನಿಮಗೆ ಸರಿಯಾಗಿ. ತುಂಬ ವೆಯ್ಟ್ ಲಾಸ್ ಆಗಿಬಿಟ್ಟೆ ನಾನು, ತುಂಬ ಅಂದರೆ ತುಂಬಾ ವೆಯ್ಟ್ ಲಾಸ್ ಆಗಿದ್ದೀನಿ.
ಮತ್ತು ಈಗ ಇನ್ನೊಂದು ಸತಿ ಅಂದರೆ ಏನೇ ಊಟ ಮಾಡಿದ್ರು ಸ್ವಲ್ಪ 2 ದಿನ ಡೈಜೆಷನ್ ಚೆನ್ನಾದರೆ ಇನ್ನೆರಡು ದಿನ ಡೈಜೆಷನ್ ಚೆನ್ನಾಗಾಗಲ್ಲ, ಈ ಥರ ಆಗುತ್ತೆ. ಹಾಗಾಗಿ ಈಗ ಈ ಥರ ವೆಯ್ಟ್ ಲಾಸ್ ಆಗುತ್ತೆ. ಇದರ ಸಿಂಪ್ಟಮ್ಸು ಮತ್ತು ಕೆಲವರಿಗೆ ಯಾವ ಫುಡ್ಡಲ್ಲಿ ಔಷಧಿ ಅನ್ನೋದು ಬಿದ್ದಿರುತ್ತೋ ಆ ಫುಡ್ಡನ್ನು ತಿಂದ ತಕ್ಷಣ ವಾಮಿಟಿಂಗು ಆಗುತ್ತೆ, ಮತ್ತು ಬೇರೆ ಥರನೂ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಅದರಿಂದ ನಾನು ಏನಾದರೂ ಅಲ್ಲಿ ಹೋಗುವಾಗ ವಿಡಿಯೋ ಮಾಡೋದಕ್ಕೆ ಅಲ್ಲಿ ಬಿಟ್ಟರು ಅಂದರೆ ನಿಮಗೆ ಯಾವ ರೀತಿ ಈ ಔಷಧಿನ ತೆಗಿತಾರೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ ಹಾಕ್ತೀನಿ. ಆದರೆ ಈಗ ಈ ಸಮಸ್ಯೆ ಯಾರಿಗೆಲ್ಲ ಇದೆ, ಸಿಂಪ್ಟಮ್ ಇದೆ ಅಂದರೆ ಕೆಲವರಿಗೆ ತುಂಬ ಅಂದರೆ ತುಂಬ ಸುಸ್ತಾಗ್ಬಿಡ್ತಾರೆ, ಊಟ ತಿಂಡಿ ಬಿಟ್ಬಿಡ್ತಾರೆ. ಊಟ ತಿಂಡಿ ಸ್ಮೆಲ್ ಕೇಳಿದ್ರೇ ಆಗಲ್ಲ, ಊಟ ತಿಂಡಿ ಬಿಟ್ಬಿಡ್ತಾರೆ, ಟೈಮ್ ಕರೆಕ್ಟಾಗಿ ಊಟ ಮಾಡಲ್ಲ. ಮಕ್ಕಳಿಗಂತೂ ಹಾಕ್ಬಿಟ್ರು ಅಂದರೆ ತುಂಬಾ ಸಮಸ್ಯೆ ಆಗುತ್ತೆ. ಆದರೆ ಇದು 6 ತಿಂಗಳಿಗಿಂತ ಜಾಸ್ತಿ ಬಿಟ್ಕೊಂಡ್ರೆ ಹೊಟ್ಟೆ ಒಳಗಡೆ ಬೇರೆ ಥರನೇ ಆಗಿ ಮತ್ತು ಪ್ರಾಣ ಹೋಗುವಂತಹ ಚಾನ್ಸಸ್ಸು ಇರುತ್ತೆ. ಹಾಗಾಗಿ ಯಾರಿಗಾದರೂ ಈ ಥರ ಆಗಿದೆ ಅಂತ ಗೊತ್ತಾದರೆ ಫಸ್ಟ್ ಹೋಗ್ಬಿಟ್ಟು ಇದಕ್ಕೆ ಏನು ಪರಿಹಾರ ಬೇಕೋ ಅದು ಮಾಡ್ಕೊಳ್ಳಿ. ಅಂದರೆ ಈ ಥರ ಹೊಟ್ಟೆಗೆ ಔಷಧಿ ತೆಗಿಯೋದು ಊರಿಗೆ ಒಂದೊಂದು ಅಲ್ಲಲ್ಲೇ ಇರ್ತಾರೆ, ಆ ರೀತಿ ಮಾಡ್ಕೊಳ್ಳಿ. ಅದನ್ನು ಹಾಗೇ ಬಿಟ್ಟರೆ ಪ್ರಾಣನೂ ಹೋಗುವಂಥ ಸಿಚುವೇಶನ್ ಬಂದೇ ಬರುತ್ತೆ. ಯಾಕಂದರೆ ಆ ಥರ ತುಂಬ ಜನ ಆಗಿದೆ. ನಾನು 2-3 ಜನ ಕೇಳಿದೆ, ಈ ರೀತಿ ಆಗಿ ಬೇರೆದು ಕಾಯಿಲೆಗೆ ತಿರುಗಿ ಅವರು ಪ್ರಾಣ ಸಹಿತ ಹೋಗಿದೆ ಅಂತ ಹೇಳ್ಬಿಟ್ಟು. ಆದ್ದರಿಂದ ನಿಮ್ಗೆ ಏನಾದರೂ ಪದೇ ಪದೇ ಡೈಜೆಷನ್ ಸರಿ ಆಗ್ತಾ ಇಲ್ಲ, ಊಟ ಅನ್ನದ್ದು ಸ್ಮೆಲ್ ಕಂಡ್ರೇ ವಾಮಿಟ್ ಬರೋ ಥರ ಆಗ್ತಾ ಇದೆ, ನಿಮಗೆ ಈ ವಸ್ತು ನನಗೆ ತುಂಬ ಇಷ್ಟಪಟ್ಟು ಈ ವಸ್ತು ತಿಂತಾ ಇದ್ದೆ, ಇವಾಗ ಇವಾಗ ಇದು ನೋಡಿದ್ರೇ ಆಗಲ್ಲ ಅನ್ನೋ ಥರ ಯಾರಿಗಾದ್ರೂ ಆಗ್ತಿದೆ ಅಂದರೆ ಈ ರೀತಿ ಚೆಕ್ ಮಾಡಿಸಿ. ಪ್ರತಿ ಊರಲ್ಲೂ ಇರ್ತಾರೆ ಈ ರೀತಿ ಚೆಕ್ ಮಾಡಿಸೋರು. ಮತ್ತು ನಮ್ಮಲ್ಲೇ ನಮ್ಮ ಬದಲಾವಣೆಗಳು ಗೊತ್ತಾಗ್ತಾ ಹೋಗುತ್ತೆ. ನಿಮಗೆ ಗೊತ್ತಾದಾಗ ಫಸ್ಟು ಚೆಕ್ ಮಾಡಿಸಿ. ಈ ರೀತಿ ಯಾರಿಗೆಲ್ಲ ಆಗಿದೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ ಹೇಳಿ. ನಾನೇನಾದರೂ ಅಲ್ಲಿಗೆ ಹೋದಾಗ ವಿಡಿಯೋ ಮಾಡಿದ್ರೆ, ಈಗ ಸದ್ಯ ಹಬ್ಬ ಬಂದ್ಬಿಡ್ತಲ್ವ, ಹಬ್ಬದ ಟೈಮಲ್ಲಿ ಈ ರೀತಿ ಆಗ್ಬಿಡ್ತು. ಈಗಿನ್ನು ನೋಡೋದು ಹಬ್ಬದ ದಿವಸ ಹೋಗೋಕ್ಕಾಗಲ್ಲ, ಭಾನುವಾರ ಹಬ್ಬ ಅಲ್ವಾ, ಭಾನುವಾರ ಗುರುವಾರ ಇದನ್ನ ತೆಗಿತಾರೆ, ಖಾಲಿ ಹೊಟ್ಟೆಲೇ ಹೋಗಬೇಕು. ನೆಕ್ಸ್ಟು ಅದನ್ನು ತೆಗೆಸ್ಕೊ ಬಂದಮೇಲೆ ಅವತ್ತು ಇಡೀ ದಿವಸ ನಂಜಿನ ವಸ್ತು, ಒಂದು 3 ದಿವಸ ನಂಜಿನ ವಸ್ತುಗಳನ್ನು ಏನೂ ತಿನ್ನಬಾರ್ದು. ಹಾಗೆ ಅವರೊಂದು ಬೇರು ಕೊಡ್ತಾರೆ, ಅದನ್ನು ಕಲ್ಲಲ್ಲಿ ತೇದ್ಬಿಟ್ಟು ನಾಲ್ಗೆಯಲ್ಲಿ ಹಚ್ಕೊಂಡು, ನಿಂಬೆ ರಸದಲ್ಲಿ ತೇದ್ಬಿಟ್ಟು ನಾಲ್ಗೆಯಲ್ಲಿ ನೆಕ್ಕಬೇಕು. ಅದು ಹೊಟ್ಟೆ ಒಳಗಡೆ ಏನೇ ಇದ್ರೂ ಫುಲ್ಲು ಹೋಗುತ್ತೆ. ಅದೊಂದು ಬೇರು ಥರದ್ದು ಕೊಡ್ತಾರೆ, ಔಷಧಿ ಬೇರದು. ಅದನ್ನು ತೇದ್ಬಿಟ್ಟು ಅದನ್ನು ನಿಂಬೆ ಹುಳಿಯಲ್ಲಿ ನೆಕ್ಕೋದ್ರಿಂದ ಅದು ಫುಲ್ಲು ಇದಾಗುತ್ತೆ, ಅಂದರೆ ಫುಲ್ ವಾಸಿ ಆಗುತ್ತೆ. ನಾನು ಫಸ್ಟಿಗೆ ನಂಗೆ ಆದಾಗಲೂ ನಾನು ಅದೆಲ್ಲ ನಂಬ್ದೇನೆ ಸುಮ್ಮನೆ ಇದ್ದೆ. ಆಮೇಲೆ ನಮ್ಮ ಮನೇಲಿ ಒತ್ತಾಯ ಮಾಡಿ ಕರ್ಕೊಂಡೋಗಿ ಬಂದಮೇಲೆ ತುಂಬ ಚೆನ್ನಾಗಾಗಿದೆ. ಈಗ ಸ್ವಲ್ಪ ಒಂದು 6 ತಿಂಗಳಿಂದ ಈ ರೀತಿ ಸಮಸ್ಯೆ ಆಗ್ತಾಯಿದೆ. ಅದಕ್ಕೆ ನಾನು ಇವಾಗ ಹೋಗಿ ಭಾನುವಾರ ಆಗದಿದ್ರೆ ನೋಡೋದು, ಭಾನುವಾರ ಬಿಟ್ಟರೆ ಇನ್ನು ಯಾವಾಗ ಆಗುತ್ತೆ ಅಂತೇಳಿ ಹೋಗಿ ಬರ್ತೀನಿ. ಹೋಗುವಾಗ ಏನಾದರೂ ವೀಡಿಯೋಸ್ ಮಾಡಿದ್ರೆ ನಾನು ನಿಮಗೆ ಅದ್ರ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಕೊಡ್ತೀನಿ. ಮದ್ದುಡಿ ನಿಮ್ಮೂರ ಸೈಡಲ್ಲಿ ಇದಕ್ಕೆ ಏನಂತಾರೆ, ಹೊಟ್ಟೆಗೆ ಔಷಧಿ ಹಾಕೋದನ್ನ ಏನಂತಾರೆ ಅಂತ ನನಗೆ ಕಮೆಂಟ್ ಮಾಡಿ. ನಮ್ಮೂರಲ್ಲಿ ಈಗ ಹೊಟ್ಟೆಗೆ ಔಷಧಿ ಹಾಕೋದು ಅಂದರೆ ಇದು ಹಿಂದಿನ ಕಾಲದಲ್ಲಿ ಬ್ರಿಟಿಷರಿಗೋಸ್ಕರ ಮಾಡಿದ್ರಂತೆ. ಅಂದರೆ ಸ್ಲೋ ಪಾಯ್ಸನ್ ಥರ ಇದು, ಅಂದರೆ ಇದು ಸ್ಲೋ ಪಾಯ್ಸನ್ ಅಂತ ಹೇಳ್ಬೋದು. ಅಂದರೆ ದಿನ ದಿನ ಹೋದಂಗೆನೂ ಇದೇ ರೀತಿ ಆರೋಗ್ಯ ಹದಗೆಟ್ಬಿಟ್ಟು ಈ ರೀತಿ ನಮ್ಮ ಆರೋಗ್ಯನ ಹಾಳು ಮಾಡ್ತಾ ಬರುತ್ತಂತೆ.